ಅಂಗಡಿಗೆ ಅವರೇ ಹಾಗೂ ಉಳಿದಂತ ಎಲ್ಲ ನಮ್ಮ ಗೆಳೆಯರ ಬಳಗದ ಸಂಘದ ಅಧ್ಯಕ್ಷರೇ ಪದಾಧಿಕಾರಿಗಳೇ ಹಾಗೂ ಉಪಸ್ಥಿರುವಂತ ಯಾವತ್ತು ಭಾರತ ದೇಶದ ಕಲಪ್ಪು ಪೇಟೆ ಅಂದ್ರೆ ಭಾರತ ದೇಶದ ಇದ್ದಂಗೆ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗಳೇ ಮಾಧ್ಯಮಗಳ ಸೇತರೆ ಎಲ್ಲರಿಗೂ ನನ್ನ ಆಸೆ ರೋಚನ ಇದು ಮಾತಾಡುವಂಥ ಸಭೆ ಅಲ್ಲ ಭಾಳ ಕಾತುರೇಂದ್ರ ಇದೆಲ್ಲ ಕಾಯಕತ್ತಾರ ನಮ್ಮ ಗಂಡ ಹುಡುಗರು ಹೆಣ್ಣು ಹುಡ್ರು ಎಲ್ಲರೂ ನಿಮ್ಗೆ ರಸಮಂಜರಿ ಚಲೋ ಆಗಬೇಕು ನೀವು ನಾವು ಬಾವಾಯಿ ಹೇಳಿದ್ರು ಅಷ್ಟೇ ಪುರಾಣ ಹೇಳಿದ್ರು ಅಷ್ಟೇ ಕಥೆ ಹೇಳಿದ್ರು ಅಷ್ಟೇ ಶಬೋಲಿಂಗ ಮುಂದೆ ಮುಂದಿಟ್ಕೊಂಡು ಕೆಲವರಿಗೆ ಮಾರ್ಸಿದ್ರೆ ಅದು ಶಬ್ದ ಅಂತ ಈಗ ನಿಮಗೆ ಶಬ್ದ ಕೇಳೋದ ಬೇರೆ ಐತಿ ನಿಮಗೆ ಕೇಳೋದಕ್ಕಾಗಿ ಶಬ್ದ ಕೇಳೋದಕ್ಕಾಗಿ ಅದು ಯಾವ್ದು ಯಾವ್ದೋ ಹಾಡಾಗ್ತದಪ್ಪ ಅದು ನಾ ಡ್ರೈವರ್ ಈಗೆಲ್ಲ ಎಲ್ಲ ಅದಕ್ಕೆ ಹೆಚ್ಚಿಗೆ ಮಾತಾಡಕ್ಕೆ ಹೋಗುವುದಿಲ್ಲ ಒಂದು ಮಾತನ್ನು ನಾನು ಹೇಳಿ ಮುಗಿಸ್ತೀನಿ ನಿಜವಾಗ್ಲೂ ಹಿಡುಕಲ್ ನಗರದಲ್ಲಿ ಒಂದು ಭಾರತ ದೇಶ ಒಂದು ಸಾಂಪ್ರದಾಯ ಆ ಸಂಸ್ಕೃತಿ ಜಾತ್ಯತೀತ ಜಾತ್ಯತೀತತೆ ಮತ್ತು ಸೌಹಾರ್ದತೆ ವಿಶ್ವಾಸ ಬಾಂಧವ್ಯ ಅನ್ನೋದು ಎಲ್ಲಿ ಇದೆ ಅಂದ್ರೆ ನಮ್ಮ ಇಲ್ಕಲ್ ನಗರದಾಗ ಏನಾರು ಹುಡುಕಿದ್ರೆ ಅದು ಅಲ್ಲಾಂಪುರ್ ಪೇಟೆಯಲ್ಲಿ ಅಷ್ಟೇ ಸಿಗುತ್ತೆ ಆದ್ರೂ ಬಹಳ ಮಂದಿ ಕೆಲಸ ನೋಡಾಕತ್ತಾರ ಕೆಡಗಿಲ್ಲ ನನಗೆ ವಿಶ್ವಾಸ ಕೆಲಸ ನೋಡಾಕತ್ತಾರ ಬಾಳ ಮಂದಿ ಹುಡ್ಕೊಂಡವ್ ಇದೆ ಸಣ್ಣ ಪುಟ್ಟ ಇಲಿಗಳು ಇಲಿಗಳು ಅವ್ರು ಹುಲಿ ಆಗ್ತಂತಾರೆ ಅದು ಆಗಕ್ ಅವರು ಯಾವುದೇ ಜಾತಿ ಮೇಲೆ ಜಾತಿ ಲೆಕ್ಕಾಚಾರ ಮೇಲೆ ದೇಶ ಹೊಡೆಯುವಂತ ಗುಣಿಗಳು ಏನದಾವಲ್ಲ ಯಾವ ಏನು ಅಲ್ಲಪ್ಪೇಟೆನು ಅದಕ್ಕೆ ನಿಮಗೆ ನಾನು ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ ಈ ಸೌಹಾರ್ದತೆ ಭಾವೈಕ್ಯತೆ ಭಾರತ ದೇಶದ ತತ್ವ ಸಿದ್ಧಾಂತವನ್ನ ಯಾರು ಅರ್ಥ ಮಾಡಿಕೊಂಡು ಜಾತಾತೀತ ದಳ ಹಾದ ಮೇಲೆ ಇವತ್ತು ತಾವೆಲ್ಲ ಅಂತಮೊಂದರಾಗಿ ಒಂದೇ ತಾಯಿ ಮಕ್ಕಳಾಗಿ ಇವತ್ತು ಬಾಳೆ ಮಾಡ್ತಾ ಇದೀರಿ ಇದನ್ನ ನಿಮ್ಮ ಇರುವವರೆಗೂ ನಿಮ್ಮ ಮುಂದಿನ ನಿಮ್ಮ ಅಂತರದ ಪೀಳಿಗೆ ಇರುವ ಅವಾಗ ನಾವು ನಿಜವಾದ ಭಾರತೀಯ ಭಾರತ ದೇಶದ ಪ್ರಜೆಗಳಾಗದಕ್ಕೆ ನಾವು ಅರ್ಹರಾಕಿ ನಾವು ಗೌರವ ತಂದಂತ ಆ ನಿಟ್ಟಿನಲ್ಲಿ ತಾವೆಲ್ಲ ಮಾಡ್ತೀರಿ ಒಂದು ವಿಶ್ವಾಸ ಐತಿ ಇದ್ದೀವಿ ಉಳಿಸ್ಕೋತೀರಿ ಈಗಾಗಲೇ ನಮ್ಮ ಮಂಜು ಅಮ್ಮಿನಿಗಡೆ ಮಾತಾಡಿದ ಅವ್ರು ಹೇಳಿದ್ದೆ ನಾನು ಇಲ್ಲೊಂದು ಬ್ರಿಡ್ಜ್ ಹಾಕ್ಬೇಕಪ್ಪ ಅಂದ ಹಾಕಿದೆ ಐದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದೀನಿ ಈಗಾಗಲೇ ಭೂಮಿ ಪೂಜೆ ಮಾಡೀನಿ ಇನ್ನು ಒಂದು ವಾರಗಳು ಆಗುತ್ತೆ ಒಂದು ವರ್ಷದೊಳಗೆ ನಾವು ಉದ್ಘಾಟನೆ ಮಾಡ್ತೀವಿ ಬಹುತೇಕ ಮುಂದಿನ ಉರುಷ ಮುಗಿದ ಆ ಬ್ರಿಡ್ಜ್ ಉದ್ಘಾಟನೆ ಮಾಡ್ತೀವಿ ನಿಮ್ಗೆ ಎಲ್ಲರಿಗೂ ಅಲ್ಲಿತ್ರ ಅದು ಸೀದಾ ಮಾರ್ಕೆಟ್ಗೆ ಎಲ್ಲಿಗೆ ಸೀದಾ ಮಾರ್ಕೆಟ್ಗೆ ರೋಡ್ ಅದಕ್ಕೆ ಅಭಿವೃದ್ಧಿ ಮಾಡೋದಕ್ಕೆ ನಾನು ಕಟ್ಟಿದೀನಿ ನೀವು ಭಾರತ ದೇಶವನ್ನು ಉಳಿಸಕ್ಕೆ ನೀವು ಗಟ್ಟಿ ಆಗ ಇಲ್ಲಂದ್ರ ಈ ದೇಶ ಒಡೆಯ ಕೋಣಿಗಳು ಉಟ್ಕೊಂಡವ್ರಿಗೆ ಇಲಿ ಅವಕ್ಕೆ ಪ್ರೋತ್ಸಾಹ ಮಾಡಕ್ ಹೋಗ್ಬಾರ್ದು ಯಾಕಂದ್ರೆ ಇಲಿ ಅರ್ಧ ಅವರಕ್ಕೆ ಅವು ಡಮ್ಮನ್ನು ತಿನ್ನೋ ಸ್ವಲ್ಪ ಜೀವಿಸ್ದಾಗ ಟಿ ಸಿ ಡ್ಯಾಮ್ ಅನ್ನ ಯಾರು ಶಾಶ್ವತ ಅಲ್ಲ ನಾನು ಶಾಶ್ವತ ಅಲ್ಲ ಕುಂತಲ್ಲ ಅವನು ಶಾಶ್ವತ ಅಲ್ಲ ಅವನು ಒಂದು ದಿವ್ಸ ಕಟ್ಟಿ ನಿಂತಿದ್ದು ಎಲ್ಲಾರು ನುಗಿಯಬೇಕು ಅದಕ್ಕೆ ಯಾರು ತಾವು ಬಿದ್ದಿಗೆ ಎಡಬಾಡ್ರಿ ಈ ಸೌಹಾರ್ದತೆಯನ್ನ ಭಾವೈಕ್ಯತೆಯನ್ನ ಉಳಿಸ್ಕೊಂಡು ಹೋಗ್ರಿ ಈಗ ಎರಡು ದಿವ್ಸ ಉಳಿಸಿ ದಯವಿಟ್ಟು ನಾ ಅಲ್ಲಾಪುರ ಪೇಟೆ ಯುವಕರಿಗೆ ನಾನು ಗಮನ ಸೆಳಿತೀನಿ ಯಾರು ಕೂಡ ಒಂದು ಗಲಾಟೆ ಮಾಡಬಾರ್ದು ಊರಿಂದ ಭಕ್ತಾದಿಗಳು ಹಜರತ್ ಸಹೇಶ್ ದರ್ಗಿಟ್ಟು ಹುಡ್ಗುರು ಹುಡುಗರು ಗಲಾಟೆ ಮಾಡಿದ್ರು ಯಾರು ಹಡದರು ಅನಿಷ್ಟ್ರಿಷ್ಕಟ್ಟು ಮಾಡ್ಬಾರೀ ಶಾಂತೀತವಾಗಿ ಮೂರು ದಿನ ಉರ್ಸ್ ಮಾಡೋಣ ನಮ್ಮ ಉರ್ಸಿದು ನಮ್ಮ ದರ್ಗ ನಮ್ಮ ಹಜರ ಹಜರತ್ ಸಹೇಶ ಮುರ್ತುಜ ಗಾದ್ರಿಯವರು ನಾವೆಲ್ಲ ಉಳಿಸ್ಬಾರ ಬಹಳ ಸಂತೋಷದಿಂದ ಈ ಆಚರಣೆಯನ್ನು ಮಾಡದ ಪ್ರಥಮ ಕಾರ್ಯಕ್ರಮ ಅದು ಅಲಂಪರಿಪೇಟೆಯಲ್ಲೇ ಇವತ್ತು ರಸಮಂಜರಿ ಕಾರ್ಯಕ್ರಮ ಪ್ರಾರಂಭ ಆಗಿದೆ ನಿಮಗೆಲ್ಲರಿಗೂ ಶುಭವಾಗಲಿ ಬಂದಿರುವಂತಹ ಕಲಾವಿದರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸಿ ನಾನು ಯಾರು ಮಾತನ್ನು ಮುಗಿಸ್ತೇನೆ ಜೈ ಜೈ